ಗೀತಾ ಮಹಾತ್ಮೆ. ಧರ್ಮ ಸಂಸ್ಥಾಪನಾರ್ಥಾಯ. ಶ್ರೀಕೃಷ್ಣ ಅವತಾರದಲ್ಲಿ ಭಗವಂತ ಸಜ್ಜನರನ್ನು ರಕ್ಷಿಸಿ, ಲೋಕಕಂಟಕರಾದ ದುರ್ಜನರನ್ನು ನಿಗ್ರಹಿಸಿ ತನ್ಮೂಲಕ ಧರ್ಮವನ್ನು ಸ್ಥಾಪಿಸಲು ಹೆಚ್ಚಿನ ಆದ್ಯತೆಯನ್ನು ನೀಡಿರುವುದು ಸ್ಪಷ್ಟವಾಗಿ ತಿಳಿದುಬರುತ್ತದೆ. ಪರಮಾತ್ಮನ ಅವತಾರ ಭೂಮಿಯಲ್ಲಿ ಅವತರಿಸಿದ ದಿನದಿಂದ ಹಿಡಿದು ತನ್ನ ಅವತಾರವನ್ನು ಪರಿಸಮಾಪ್ತಿಗೊಳಿಸುವವರೆಗೂ ಅನೇಕ ಬಾರಿ ದುಷ್ಟಶಕ್ತಿಗಳನ್ನು ಸ್ವತಃ ತಾನೇ ನಿಗ್ರಹಿಸುತ್ತಾನೆ. ಕೆಲವೊಮ್ಮೆ ಜೀವೋತ್ತಮನಾದ ಭೀಮಸೇನನಿಂದ, ಶೇಷಾವತಾರನಾದ ಬಲರಾಮನಿಂದ, ನರನಾದ ಅರ್ಜುನನಿಂದ ಮತ್ತು ಅವತಾರ ರೂಪದಿಂದ ಧರೆಗಿಳಿದ ದೇವತಾಶಕ್ತಿಗಳಿಂದ ನಿಗ್ರಹ ಮಾಡಿಸುತ್ತಾನೆ. ದಾಯಾದಿ ಮತ್ಸರದಿಂದ ಮೋಸದ ದ್ಯೂತವನ್ನಾಡಿ ಪಾಂಡವರನ್ನು ವನವಾಸ, ಅಜ್ಞಾತವಾಸಕ್ಕೆ ಕಳುಹಿಸಿದ ದುರ್ಯೋಧನ ಅವರು ಮರಳಿ ಬಂದ ಬಳಿಕ ಅವರ ರಾಜ್ಯವನ್ನು ಹಿಂತಿರುಗಿಸಲು ನಿರಾಕರಿಸುತ್ತಾನೆ. ಶ್ರೀಕೃಷ್ಣ ಸಂಧಾನಕ್ಕೆ ಹೋದಾಗಲೂ ದುರ್ಯೋಧನ ತನ್ನ ಮನಸ್ಸನ್ನು ಬದಲಾಯಿಸಲಾರ ಎಂಬ ವಿಷಯ ಬೇರೆಲ್ಲರಿಗಿಂತ ಹೆಚ್ಚು ಕೃಷ್ಣನಿಗೆ ತಿಳಿದಿತ್ತು. ದುರ್ಯೋಧನನ ಅಧಿಕಾರ ಲಾಲಸೆಯನ್ನು, ಅವನ ಧೂರ್ತತನ ಎಂತಹುದು ಎಂಬುದನ್ನು ಜಗತ್ತಿನ ಮುಂದೆ ಅನಾವರಣಗೊಳಿಸಲು ಪರಮಾತ್ಮ ಈ ಸಂದರ್ಭವನ್ನು ಬಳಸಿಕೊಂಡಿದ್ದಾನೆ. ಹೀಗೆ ಯುದ್ಧ ಅನಿವಾರ್ಯವಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮನ ಅತ್ಯಂತ ಸಮೀಪವರ್ತಿಯಾದ ಅರ್ಜುನ ಕೃಷ್ಣನು ವಿಶ್ವನಾಯಕನಾದ ಪರಾತ್ಪರನೆಂದು ಅನೇಕ ಸಂದರ್ಭಗಳಲ್ಲಿ ತಿಳಿದಿದ್ದರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಅಹಂಕಾರದಿಂದ ವರ್ತಿಸುತ್ತಾನೆ. ಬಳಿಕ ಅವನು ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಸಾರಥಿಯಾಗಿ ರಥವನ್ನು ಮುನ್ನಡೆಸುತ್ತಿದ್ದ ಕೃಷ್ಣನನ್ನು ಕುರಿತು, ಹೇ ಅಚ್ಯುತನೇ, ಯುದ್ಧ ಸನ್ನದ್ಧರಾಗಿರುವ ಉಭಯ ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು ಎಂದು ಸಾಕ್ಷಾತ್ ಪರಮಾತ್ಮನಿಗೆ ಹೇಳುತ್ತಾನೆ. ಸಾಕ್ಷಾತ್ ಭಗವಂತನೇ ರಥದಲ್ಲಿ ಸಾರಥಿಯಾಗಿದ್ದಾನೆ. ಜೀವೋತ್ತಮನಾದ ಹನುಮ ರಥದ ಧ್ವಜದಲ್ಲಿರುವನು ಎಂಬುದನ್ನು ತಿಳಿದಿದ್ದರೂ ಜೀವನ ರಥ ಎಂಬುದು ಪ್ರಾಣದೇವರು ಮತ್ತು ನಾರಾಯಣರ ರಥವೆಂಬುದನ್ನು ಆ ಕ್ಷಣದಲ್ಲಿ ಅರ್ಜುನ ಮರೆತು ಬಿಡುತ್ತಾನೆ. ಎದುರು ಸೇನೆಯಲ್ಲಿ ಬಂಧು ಬಾಂಧವರನ್ನು, ಪಿತಾಮಹರನ್ನು, ಗುರುಗಳನ್ನು ಕಂಡಾಗ ಗಾಂಡೀವ ಕೈಯಿಂದ ಜಾರುತ್ತದೆ. ಸ್ವಜನ ಮೋಹದಿಂದ ರಣರಂಗದಲ್ಲಿ ಹೋರಾಡಬೇಕೆಂಬ ಮನಸ್ಸನ್ನು ತ್ಯಜಿಸಿದ ಅರ್ಜುನ ಒಂದು ವೇಳೆ ಧಾರ್ತರಾಷ್ಟ್ರರು ಕದನದಲ್ಲಿ ತನ್ನನ್ನು ಕೊಲ್ಲುವುದಾದರೆ ಅದು ತನ್ನ ಭಾಗ್ಯ ಎಂಬಂತೆ ವರ್ತಿಸುತ್ತಾನೆ. ಯಾರನ್ನು ಪೂಜಿಸಬೇಕು ಅಂತಹ ಹಿರಿಯರಾದ ಭೀಷ್ಮದ್ರೋಣರೊಡನೆ ಹೋರಾಡಲಾರೆ ಎಂದು ಅರ್ಜುನ ಕಂಗೆಡುತ್ತಾನೆ.
ಅರ್ಜುನ ಬಳಿಕ ಶ್ರೀಕೃಷ್ಣನಲ್ಲಿ ಒಳಿತಿನ ಹಾದಿಯ ಬಗ್ಗೆ ತನಗೆ ಮಾರ್ಗದರ್ಶನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಇಲ್ಲಿ ಅರ್ಜುನನ ಹೃದಯದ ದೌರ್ಬಲ್ಯವನ್ನು ಕಾಣಬಹುದು. ಇಂತಹ ಸಂದರ್ಭದಲ್ಲಿ ಪರಮಾತ್ಮನು ಅತ್ಯಪೂರ್ವ ತತ್ವಜ್ಞಾನದ ನಿಧಿಯಂತಿರುವ ಭಗವದ್ಗೀತೆಯನ್ನು ಬೋಧಿಸುತ್ತಾನೆ. ಈ ಭಗವದ್ಗೀತೆ ಕೇವಲ ಪಾರ್ಥನಿಗಾಗಿ ನೀಡಿದ ಸಂದೇಶ ಮಾತ್ರವಲ್ಲ, ಪಾರ್ಥಿವರಾದ ಎಲ್ಲ ನರರನ್ನು ಕುರಿತು ನೀಡಿರುವ ಅತ್ಯಪೂರ್ವ ಸಂದೇಶ. ಇದರ ಸದುಪಯೋಗವನ್ನು ಪಡೆದುಕೊಂಡು ನಮ್ಮ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳೋಣ. ಹರಿ ಓಂ.